ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾನು ನಿಮ್ಮ ಸಂದೀಪ್ ಗೌಡ. ಸ್ನೇಹಿತರೆ, ನೀವು ಆಷಾಢ ಟೈಮಲ್ಲಿ ತುಂಬ ಪೂಜೆಗಳನ್ನ ನೋಡಿರ್ತೀರ ವೀಕ್ಷಕರೇ. ಮತ್ತು ನೀವು ಬೇರೆ ಬೇರೆ ಪ್ಲೇಸ್ಗಳಿಗೆ ಹೋದಾಗ ಅಲ್ಲೇ ಥರದ ಪದ್ಧತಿಗಳು, ಪೂಜೆ ವಿಧಾನಗಳು ಅಂದರೆ ಬೇರೆ ಬೇರೆ ಇರ್ತವೆ. ಈಗ ನೀವು ಮಲೆನಾಡಿಗೆ ಹೋದ್ರೇ ಆಷಾಢನ ಅವರು ಡಿಫ್ರೆಂಟಾಗಿ ಮಾಡ್ತಾರೆ, ನೀವು ಸಿಟಿಲೇ ಡಿಫ್ರೆಂಟಾಗಿ ಮಾಡ್ತಾರೆ, ಬಯಲುಸೀಮೆಲೇ ಡಿಫ್ರೆಂಟಾಗಿ ಮಾಡ್ತಾರೆ. ಹಾಗೆಯೇ ಈ ಆಷಾಢನ ನಮ್ಮ ಕಡೆ ಅಂದರೆ ಬೇಲೂರು, ಅರೆಮಲೆನಾಡು, ಈ ಮಲೆನಾಡು ಸೈಡಲ್ಲೆಲ್ಲ ವೀಕ್ಷಕರೇ, ಅವರ ಹಿತ್ಲು ದೇವ್ರುಗಳಲ್ಲೇ ಹಿತ್ಲುಗಳಲ್ಲೇ ಈಗ ಭೂತೇಶ್ವರ ಆಗಲಿ, ಚೌಡಮ್ಮ ಆಗಲಿ, ದೊಡ್ಡಮ್ಮ ದೇವಿ ಆಗಲಿ ಅಥವಾ ಚಿಕ್ಕಮ್ಮ ದೇವಿ ಆಗಲಿ, ಆ ಥರ ತುಂಬ ದೇವಾನ್ ದೇವತೆಗಳು ಅವರ ಮನ್ ದೇವರುಗಳ ಥರ ಅಥವಾ ಅವರ ಹಿತ್ಲುಗಳ ದೇವರುಗಳ ಥರ ಅವರು ಆಗಿನ ಅವರ ಫ್ಯಾಮಿಲಿ ಮೆಂಬರ್ಸ್ಗಳೆಲ್ಲ ಸೇರಿ ಪೂಜೆ ಮಾಡಿ ದೊಡ್ಡ ಹಬ್ಬಗಳನ್ನ ಮಾಡ್ತಾರೆ ವೀಕ್ಷಕರೇ. ಅದೇ ಥರ ನಮ್ಮ ಫ್ಯಾಮಿಲಿಗಳಲ್ಲೂ ಒಂದು ಒಂದು ಭೂತೇಶ್ವರ ಅಂತ ನಮ್ಮ ಹಿತ್ತಲು ದೇವರುಗಳು ಇವು. ಇವನ್ನ ನಾವು ಆಷಾಢ ಟೈಮುಗಳಲ್ಲಿ ಆಲ್ಮೋಸ್ಟ್ ಎಲ್ಲ ಒಂದು ಎರಡು ವರ್ಷಕ್ಕೊಂದ್ಸರಿ, ಮೂರು ವರ್ಷಕ್ಕೊಂದ್ಸರಿ ದೊಡ್ಡ ಹಬ್ಬಗಳನ್ನ ಮಾಡ್ದಂಗೆ ಮಾಡ್ತೀವಿ ನೋಡಿ. ಇದು ಹೊಂಗೆ ಮರದ ಕೆಳಗಡೆ ಇರೋದು ನಮ್ಮ ಹಿತ್ತಲುಗಳಲ್ಲಿ. ಹಾಗಾಗಿ ಅದನ್ನು ಹೇಗೆ ಪೂಜೆ ಮಾಡ್ತೀವಿ, ಡಿಫ್ರೆಂಟ್ ಡಿಫ್ರೆಂಟಾಗಿ ಪೂಜೆ ಮಾಡೋದು ನಾವು. ಅದಕ್ಕೆ ಲಕ್ಕೆ ಸೊಪ್ಪು ಅಂತ ಬರುತ್ತೆ, ಸೊಪ್ಪೆಲ್ಲ ಹಾಕಿ ಸೊಪ್ಪೆಲ್ಲ ಸುತ್ತಲೂ ನಟ್ಟಿ ಅದಕ್ಕೆ ಒಂಥರ ಏನೇನೋ ಹಣ್ಣು ಕಾಯಿ ಏನೇನೋ ಡಿಫ್ರೆಂಟ್ ಡಿಫ್ರೆಂಟ್ ಆ ಪೂಜಾ ವಿಧಾನಗಳೆಲ್ಲ ನಮಗೆ ಗೊತ್ತಿಲ್ಲ, ನಮ್ಮ ಫಾದರ್ಗಳಿಗೆಲ್ಲ ಆಗಿನವರು ಹೇಗೆ ನಡ್ಸ್ಕೊ ಬಂದಿರ್ತಾರೆ, ಅವ್ರ ತಾತಗಳಾಗಲಿ ಅವ್ರ ಮುತ್ತಾತರುಗಳಾಗಲಿ ಹೇಗೆ ನಡ್ಸ್ಕೊ ಬಂದಿರ್ತಾರೆ, ಹಾಗೇ ನಮ್ಮ ಫಾದರ್ಗಳಾಗಲಿ ನಡ್ಸ್ಕೊ ಬಂದಿರ್ತಾರೆ. ಹಾಗೆಯೇ ನಾವು ಮುಂದೆನೂ ನಡ್ಸ್ಕೊಂಡು ಹೋಗ್ತಾ ಇರಬೇಕು. ಅಷ್ಟು ಚೆನ್ನಾಗಿ ಇದನ್ನು ಮಾಡಿದರು. ಪೂಜೆನೂ ಅಷ್ಟೇ, ಅದಕ್ಕೆಲ್ಲ ಈ ಸರಿಯ ಕಲ್ಲಲ್ಲೆಲ್ಲ ಈ ಥರ ಒಂಥರ ಗುಡಿ ಥರ ಮಾಡಿ ಅದಕ್ಕೆ ಮೇಲೆ ಶೀಟೆಲ್ಲ ಹಾಕಿಸಿ ಚೆನ್ನಾಗಿ ಹಿತ್ಲು ದೇವರುಗಳು ಅಂದರೆ ಇವು ಹಿತ್ಲು ದೇವರುಗಳು ಏನು ಗೊತ್ತಾ, ಈಗ ನಮ್ಮನ್ನು ನಮ್ಮ ಭೂಮಿನ ಅಥವಾ ನಮ್ಮ ಮನೆತನ ಕಾಯುತ್ತವೆ ಅನ್ನೋದೊಂದು ಇದು ವೀಕ್ಷಕರೇ. ಈ ಹಿತ್ಲು ದೇವರುಗಳು ಒಳ್ಳೇದು ಮಾಡ್ತವೆ ನಮ್ಮ ಫ್ಯಾಮಿಲಿಗೆ ಏನೇ ಆಗಿದ್ರು ಅನ್ನೋದಕ್ಕೊಂದೋಸ್ಕರ ಈ ಆಷಾಢ ಟೈಮಲ್ಲಿ ಈ ಹಿತ್ಲು ದೇವರುಗಳನ್ನ ತುಂಬ ದೊಡ್ಡದಾಗಿ, ಅಂದರೆ ನಾರ್ಮಲಾಗಿ ನಾವು ಏನೇ ಇದಾದರೂ ಹಬ್ಬಗಳಾದರೂ ಪೂಜೆ ಮಾಡ್ತೀವಿ, ಆದರೆ ಈಗ ದೊಡ್ಡದಾಗಿ ಎಲ್ಲ ಮಟನ್ ಗಿಟನೆಲ್ಲ ಕಟ್ ಮಾಡಿಸಿ ಏನೇ ಆಗಲಿ ಇದಕ್ಕೆಲ್ಲ ಕೋಳಿ ಆಗಲಿ ಕುರಿಗಳಾಗಲಿ ಹಂದಿಗಳಾಗಲಿ, ಮಲೆನಾಡು ಸೈಡಲ್ಲೆಲ್ಲ ಜಾಸ್ತಿ ಹಂದಿ ಆ ಥರ ಎಲ್ಲ ಕುಯ್ದುಬಿಟ್ಟು ಅದಕ್ಕೆ ಬಲಿ ಕೊಟ್ಬಿಟ್ಟು ಚಾ ಭೂತ ಭೂತೇಶ ಅಥವಾ ಹಿತ್ತಲು ದೇವರುಗಳಿಗೆ ದೊಡ್ಡದಾಗಿ ಇದಕ್ಕೆ ಅಡುಗೆನೆಲ್ಲ ಮಾಡಿಸಿ ಪ್ರತಿಯೊಂದು ಅದಕ್ಕೆಲ್ಲ ಮಟನೆಲ್ಲ ಮಾಡಿಸಿ ತಾಯಿ ಇದು ಬ ಹಿತ್ತಲು ದೇವರುಗಳಿಗೆಲ್ಲ ಎಡೆಯೆಲ್ಲ ಇಟ್ಟು ಅದಾದಮೇಲೆ ನಾವು ಯಾರ್ಯಾರ ನೆಂಟರಿಷ್ಟಗಳನ್ನೆಲ್ಲ ಕರೆದಿರ್ತೀವಿ. ಹಾಗಾಗಿ ಅವರಿಗೆಲ್ಲ ಊಟ ಕೊಡೋದು ವೀಕ್ಷಕರೇ. ಹಾಗಾಗಿ ಪ್ರತಿಯೊಬ್ಬರಿಗೂ ನಮ್ಮ ಪದ್ಧತಿಗಳು ಹೇಗೆ ಫಾಲೋ ಮಾಡ್ತೀವಿ ನಾವು ಅರೆ ಮಲೆನಾಡು ಸೈಡಲ್ಲೆಲ್ಲ, ಹಾಗೆ ಬೇಲೂರು ಸೈಡಲ್ಲಿ ಹೇಗೆ ಫಾಲೋ ಮಾಡ್ತೀವಿ, ಹೇಗೆ ಅದು ಹಿತ್ತಲು ದೇವರುಗಳೆಲ್ಲ ಹೇಗಿರ್ತವೆ ಅದನ್ನೊಂದು ತಿಳಿಸ್ಕೊಳ್ಳೋಣ ಅಂತ ಒಂದು ಸ್ಮಾಲ್ ವೀಡಿಯೋ ಮಾಡಿದ್ದೀನಿ ವೀಕ್ಷಕರೇ. ತುಂಬ ಡಿಫ್ರೆಂಟ್ ಡಿಫ್ರೆಂಟಾಗಿ ಅವ್ರವ್ರ ಶೈಲಿಗಳಲ್ಲಿ ಅವರು ಪೂಜೆ ಮಾಡ್ತಾರೆ. ಈಗ ಬೇರೆ ಸೈಡಲ್ಲಿ ನೀವೆಲ್ಲ ಸಿಟಿಲೆಲ್ಲ ನೋಡ್ಬೋದು. ಸಿಟಿಲೆಲ್ಲ ನೀವು ಯಾವ್ದಾದ್ರು ಆಷಾಢ ಟೈಮಲ್ಲಿ ತಾಯಿ ದುರ್ಗಾಂಬ ಅಥವಾ ದುರ್ಗಾ ಚಾಮುಂಡೇಶ್ವರಿ ಹಾಗೆ ಎಲ್ಲ ನೀವು ಆಷಾಢ ಟೆಂಪಲ್ ಆ ಥರ ಟೆಂಪಲಿಗೆ ಹೋಗಿ ದೇವಿನ ಪೂಜೆ ಮಾಡ್ತೀರಾ. ಹಾಗೆಯೇ ನಾವು ಈ ಕಡೆ ಎಲ್ಲ ಹಳ್ಳಿ ಕಡೆ ಎಲ್ಲ ನಮ್ಮ ಹಿತ್ತಲು ದೇವರುಗಳಲ್ಲಿ ಆಷಾಢ ಟೈಮಲ್ಲಿ ಪೂಜಾ ಹಿತ್ತಲುಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡು ತಾ ಇದಕ್ಕೆ ಹಿತ್ತಲು ದೇವರಿಗೆಲ್ಲ ಪೂಜೆ ಮಾಡಿ ಅಷ್ಟು ಕ್ಲೀನಾಗಿ ಅದಕ್ಕೆಲ್ಲ ಪೂಜೆ ಮಾಡಿ ಅದಕ್ಕೆಲ್ಲ ಬಲಿ ಕೊಟ್ಟು ಅದಕ್ಕೆಲ್ಲ ಎಡೆ ಇಟ್ಟು ನಮ್ಮ ಫ್ಯಾಮಿಲಿಗೆಲ್ಲ ಒಳ್ಳೇದಾಗಲಿ ಎಲ್ಲರಿಗೂ ಅಂತ ಪೂಜೆ ಮಾಡ್ತೀವಿ ವೀಕ್ಷಕರೇ.